ಹುಬ್ಬಳ್ಳಿ: ಮಾದಕ ವಸ್ತು ಗಾಂಜಾವನ್ನ ಅಕ್ರಮವಾಗಿ ಸಾಗಿಸುತ್ತಿದ್ದ ನಾಲ್ವರನ್ನು ಹುಬ್ಬಳ್ಳಿಯ ಬಳಿ ಉಪನಗರ ಠಾಣೆ ಪೊಲೀಸರು ಗುರುವಾರ ಬಂಧಿಸಿದ್ದಾರೆ. ಆಕಾಶ್ ಗಂಗಣ್ಣವರ್, 19 ವರ್ಷ, ಹುಲಗೂರ; ಸಂತೋಷ್ ಪಾಟೀಲ, 18 ವರ್ಷ, ಲಕ್ಷ್ಮೇಶ್ವರ; ಸುಲೇಮಾನ್ ಸಿದ್ದಿ, 18 ವರ್ಷ, ಲಕ್ಷ್ಮೇಶ್ವರ; ಇಸ್ಮಾಯಿಲ್ ಟಪಾಲ್, 23 ವರ್ಷ, ಹಳೆ ಹುಬ್ಬಳ್ಳಿ ಬಂಧಿತರು. ಆರೋಪಿಗಳಿಂದ ಸದರ ಗಾಂಜಾ ಪ್ರಕರಣದಲ್ಲಿ ನಾಲ್ಕು ಜನ ಆರೋಪಿತರನ್ನು ದಸ್ತಗಿರಿ ಮಾಡಿದ್ದು, ಅವರಿಂದ ಸುಮಾರು 62,050 ರೂಪಾಯಿ ಕಿಮ್ಮತ್ತಿನ 1240 ಗ್ರಾಂ, 1 ಕೆಜಿ 240 ಗ್ರಾಂ ಗಾಂಜಾವನ್ನ ಹಾಗೂ ಹಣ 400 ರೂಪಾಯಿಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಕಸಬಾಪೇಟ ಹುಬ್ಬಳ್ಳಿ ಗ್ರಾಮದ ವ್ಯಕ್ತಿಯೊಬ್ಬನಿಂದ ಗಾಂಜಾ ಖರೀದಿಸಿದ್ದ ಆರೋಪಿಗಳು ಹುಬ್ಬಳ್ಳಿ ಮತ್ತು ಗದಗ್ದಲ್ಲಿ ಮಾರಾಟ ಮಾಡಲು ಮುಂದಾಗಿದ್ದರು. ಈ ಕುರಿತು ಸಿಕ್ಕ ಮಾಹಿತಿ ಮೇರೆಗೆ ಉಪನಗರ ಠಾಣೆ ಇನ್ಸ್ಪೆಕ್ಟರ್ ರಾಘವೇಂದ್ರ ಹಳ್ಳೂರು ನೇತೃತ್ವದ ತಂಡ ಕಾರ್ಯಾಚರಣೆ ನಡೆಸಿ ಮಾಲು ಸಮೇತ ಆರೋಪಿಗಳನ್ನ ಬಂಧಿಸಿದೆ ಎಂದು ಹೇಳಿದರು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.